ಇಡೀ ಭೂಲೋಕನೇ ನಮ್ಮನೆ ಅಡುಗೆ ಮನೆಯಿಂದ ನೋಡ್ತಾ ಇದ್ದೀನಿ ಅನ್ನೋ ಥರ ನನಗೆ ಫೀಲ್ ಆಗ್ತಾ ಇದೆ. ನಿಮಗೇನು ಫೀಲ್ ಆಗ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ. ಬನ್ನಿ ಇವಾಗ ಫಸ್ಟು ಬಟ್ಟೆನ ನೆನೆ ಹಾಕೋಣ.
Good morning guys, good morning. ನಮ್ಮ ಕೋಳಿನೂ ನಿಮಗೆ ಗುಡ್ ಮಾರ್ನಿಂಗ್ ಹೇಳ್ಬಿಡ್ತು. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಆ್ಯಕ್ಚುಲಿ ನಮ್ಮ ಮನೆ ರಿಪೇರಿ ಆಗ್ತಾ ಇದೆ ಬ್ಯಾಕ್ ಸೈಡು ಸ್ವಲ್ಪ. ಸೊ ಎರಡನೇ ದಿನ, ಮೊದಲನೇ ದಿನ ಫುಲ್ ಎಲ್ಲದು ತೆಗೆದ್ಬಿಟ್ಟು ಹಂಚು ಎಲ್ಲ ತೆಗೆದ್ಬಿಟ್ಟು ಹೋಗಿದ್ದಾರೆ. ಸೊ ಇವತ್ತಿನ ದಿನ ಬಂದ್ಬಿಟ್ಟು ಅದನ್ನು ಶೀಟೆಲ್ಲ ಹಾಕ್ತಾರೆ. ಆರ್ ಸಿ ಸಿ ಹಾಕಿಸ್ತಾ ಇಲ್ಲ, ಶೀಟ್ ಹಾಕಿಸ್ತಾ ಇರೋದು. Because ತುಂಬಾ ಮಂಗ, ಮಾವಿನಹಣ್ಣು ಬೀಳೋದು, ಹಂಚು ಹೊಡೆದೋಗೋದು, ಆಮೇಲೆ ಅದು ಓಕೆ ಮಳೆಗಾಲದಲ್ಲಿ ನೀರು ಸೋರೋದು, ಇದೆಲ್ಲ ಆಗ್ತಾ ಇದೆ ಅಲ್ಲ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಈಗ ಶೀಟ್ ಹಾಕಿಸ್ತಾ ಇದ್ದೀವಿ. ಟೆಂಪ್ರವರಿ ಸೇಕ್ will see, ನೋಡೋಣ. ಪ್ಲ್ಯಾನಿಂಗ್ಸ್ ಎಲ್ಲ ಬಿಗ್ ಬಿಗ್ ಇದೆ, ಬಟ್ ಅದೆಲ್ಲ ಆಲ್ ಆಫ್ ಎ ಸಡನ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಈಗ ಟೆಂಪ್ರವರಿ ಸೇಕ್ ಏನು ಬೇಕು ಅದನ್ನು ಮಾಡೋಣ ಅಂತ ಶೀಟ್ ಹಾಕಿಸ್ಬೇಕು ಅಂತ ಇದ್ದೀವಿ. ಬನ್ನಿ, ಎಷ್ಟೆಲ್ಲ ಹಂಚು ತೆಗ್ದಿದ್ದಾರೆ, ಎಷ್ಟೆಲ್ಲ ಅದಕ್ಕೆ ಕಟ್ಟಿದ್ದಾರೆ, ಪೀಸ್ಗಳು ತೆಗ್ದಿದ್ದಾರೆ, ಮರದ ದಿಮ್ಮಿಗಳು, ಮರದವರು ಕೋಲ್ಗಳು, ಅದನ್ನೆಲ್ಲ ನೋಡ್ಕೊ ಬರೋಣ. ಇದೇ ಗೈಸ್ ನಮ್ಮನೆ ಮೇಲ್ಗಡೆ ಹಾಕಿದ್ವಲ್ಲ, ಟಾರ್ಪಲ್ ಹಾಕಿದ್ವಲ್ಲ ಹಂಚ್ ಮೇಲೆ, ಅದು ಇಷ್ಟೆಲ್ಲ ಹಂಚುಗಳು ತೆಗ್ದಿದ್ದಾರೆ. ಎಷ್ಟು ಕಷ್ಟ ಆಯಿತು ಗೊತ್ತಾ ಗೈಸ್. ಉಫ್, ನಾನು ಅಂದ್ಕೊಂಡಿದ್ದೆ ಈ ಮನೆ ನಮ್ಮ ಕೈಲಿ ಆಗುತ್ತಾ ಕ್ಲೀನ್ ಮಾಡೋಕ್ಕೆ ಅಂತ. ಪಾಪ ನಮ್ಮತ್ತೆ ಎಲ್ಲ ಕ್ಲೀನ್ ಮಾಡಿದ್ದಾರೆ, ನಾ ಸ್ವಲ್ಪ ಹೆಲ್ಪ್ ಮಾಡಿದ್ದೀನಿ ಅಷ್ಟೆ.
ಇದು ಮನೆಗೆ ಹಾಕಿರ್ತಾರಲ್ಲ ಹಂಚಿನ ಮನೆಗೆ, ಅದು ಕೋಲ್ಗಳು, ಮರದ ರಿಪೀಸ್ಗಳು, ಏನಂತಾರೆ ಇದು ಆ್ಯಕ್ಚುಯಲ್ ತೊಲೆಗಳು. ಸೊ ಇಷ್ಟು. ಆ್ಯಂಡ್ ಬನ್ನಿ ಮನೆ ಹೇಗಾಗಿದೆ ಅಂತ ತೋರಿಸ್ತೀನಿ. ಸೂರ್ಯ ನೋಡಿ, ಮನೆ ಹೊರಗಡೆನೆ ಇಷ್ಟೊಂದು ಗಲೀಜಾಗಿದೆ, ನಮ್ಮ ಮನೆ ಒಳಗೆ ಎಷ್ಟು ಗಲೀಜಾಗಿತ್ತು ಗೊತ್ತಾ guys? You can't even imagine. ನೋಡಿ ಈ ರೀತಿ ತೆಗ್ದಿದ್ದಾರೆ. ಬನ್ನಿ ಅಲ್ಲಿ ಮೇಲ್ಗಡೆ ನಿಂತ್ಕೊಂಡು ತೋರಿಸ್ತೀನಿ. ಹೀಗಿದೆ ಒಳಗಡೆಯಿಂದ ಎಲ್ಲ, ಕಿಚನಿಂದ ಎಲ್ಲ ಔಟ್ಡೋರ್ ಲುಕ್ಕು ಒಂಥರ ಚೆನ್ನಾಗಿತ್ತು. ಏನೋ ಹೀಗೆ ಓಪನ್ ಹೌಸ್ ಇರಬಾರ್ದ ಅನ್ನಿಸುತ್ತೆ, ಆ ರೀತಿ ಫೀಲ್ ಆಗ್ತಾ ಇತ್ತು. ಹಾ ಬನ್ನಿ ಒಳಗೆ ಕರ್ಕೊಂಡು ಹೋಗ್ತೀನಿ. ನೋಡಿ ಮನೆ ಒಳಗೆ ಹೀಗಿದೆ.
ಹೆಂಗಿತ್ತು, ಹೆಂಗಾಯ್ತು? ಲೈಫ್ ಒಂಥರ ಅನ್ಪ್ರಿಡಿಕ್ಟಬಲ್. ಹೀಗಾಗುತ್ತೆ ಅಂತ ನಾನು ನನ್ನ ಕನಸು ಮನಸ್ಸಿನಲ್ಲೂ ಯೋಚನೆ ಮಾಡಿರಲಿಲ್ಲ, ಬಟ್ ಹೀಗಾಗಿದೆ.
ನನಗೆ ಏನು ಅನ್ನಿಸ್ತಾ ಇದೆ ಗೊತ್ತಾ ಗಾಯ್ಸ್? ಜೀವನವೇ ಇಷ್ಟೇ ಕಣೆ, ನೀನಂದ್ರೆ ಅಷ್ಟೇ ಕಣೆ, ನಾನಂದ್ರೂ ಇಷ್ಟೇ ಕಣೆ. ಇದು ನಂದು ಮತ್ತೆ ಹಚ್ಚುದು ಸೆಷನ್ ಎಂಡ್ ಮಾಡೋ song. Life is beautiful ಒಂಥರ ಚೆನ್ನಾಗಿದೆ. You are wonderful, yes of course. ಅಂಟುಕೊಂಡು ಬಾಳಿದರೆ. ಸಖತ್ತಾಗಿದೆ ಅಲ್ಲ ಗೈಸ್? ವಾವ್.
ನಮ್ಮ ಮನೆ ಪುಟ್ಟ ಮನೆ ಇದ್ದರೆ ಹೀಗೆ ಇರಬೇಕು, ಏನಂತೀರಾ? ನಿಜ ಹೇಳ್ತಾ ಇದ್ದೀನಿ ಗೈಸ್, ಓಪನ್ ಹೌಸ್ ಒಂಥರ ಬೇರೆ ಫೀಲೇ ಕೊಡ್ತಾ ಇದೆ. ಆದರೆ ಕಷ್ಟ ಜೀವನ ಓಪನ್ ಹೌಸಲ್ಲಿ, ಯಾವಾಗ ಏನು ಅನ್ನೋದು ಗೊತ್ತಿರಲ್ಲ. ಬನ್ನಿ ಬಟ್ಟೆ ಒಗೆಯೋಣ. ಗೈಸ್, ಇವತ್ತಿನ ದಿನ ಅಕ್ಷಯ ತೃತೀಯ. ಆ್ಯಕ್ಚುಲಿ ನಾನು ಹುಬ್ಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಶಾಪಿಂಗಿಗೆ. ಶಾಪಿಂಗ್ ಅಂದರೆ ದುಬಾರಿ ಶಾಪಿಂಗ್ ಅಲ್ಲ, ಅಟ್ಲೀಸ್ಟ್ ನನ್ನ ಕೈಲಿ ಏನಾಗುತ್ತೆ ಅದನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ <laughs> ಹುಬ್ಳಿಗೆ ಹೋಗೋಕ್ಕಾಗಲ್ಲ, ಮನೆ ರಿಪೇರಿ ಆಗ್ತಾ ಇದೆ ಅಲ್ಲ, ಏನು ಮಾಡೋದು, ಯಾವಾಗಲೂ ಹೀಗೆ ಆಗತ್ತೆ. ನಾನು ಏನಾದರೂ ಒಂದು ಮಾಡಬೇಕು ಅಂತಿದ್ರೆ ಅದಕ್ಕೆ ನೂರು ಅಡ್ಡಗಾಲುಗಳು ಇರ್ತವೆ. ಬಟ್ ನೋಡೋಣ, ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲೇ ಎಲ್ಲಾದರೂ ಏನಾದರೂ ಶಾಪ್ ಮಾಡೋಣ, ಏನಂತೀರಾ? ಸೊ ಬನ್ನಿ, ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ಔಟ್ಸೈಡ್ ಹೋಗ್ಬಿಟ್ಟು ಬಂದುಬಿಡೋಣ. ನಾನು ನಿಮಗೆ ವಿಶೇ ಮಾಡಲಿಲ್ಲ ಅಲ್ಲ, ಎಲ್ರಿಗೂ ಹ್ಯಾಪಿ ಅಕ್ಷಯ ತೃತೀಯ. ನಿಮ್ಮ ಮನೇಲಿ ಯಾವಾಗಲೂ ಸಿರಿ ಸಂಪತ್ತು ತುಂಬಿ ತುಳುಕಲಿ, ನಮ್ಮನೆ ಸಹ. ಆದರೂ ನಾ ಕೇಳಿದ್ದೀನಿ, ಅಕ್ಷಯ ತೃತೀಯ ದಿನ ಏನಾದರೂ ಒಂದು ಚಿನ್ನ ಬೆಳ್ಳಿ ಏನಾದರೂ ತಗೊಂಡ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ. ಅದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಏನಾದರೂ ಒಂದು ತಗೋಬೇಕು ಅಂತ. ಏನು ತಗೊಳ್ಳಿ? Any ideas? ನಿಮಗೇನಾದರೂ ಗೊತ್ತಿದೆಯಾ ನಾ ಏನು ತಗೋತೀನಿ ಅಂತ, ಅಥವಾ ಏನು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋದೇನಾದರೂ ಐಡಿಯಾಸ್ ಇದೆಯಾ? ಹೌದು, ಸಿಂಪಲಾಗಿ ಎರಡೇ ಕ್ಯಾಟಗರಿಲಿ ನೋಡಬೇಕು ಅಂತ ಇದ್ದೀನಿ, ನೋಡೋಣ.
ಬಟ್ ಅದು ಹುಬ್ಳಿಲಾಗಿದ್ದರೆ ನನಗೆ ಚೆನ್ನಾಗಿರ್ತಾ ಇತ್ತು. ಬಟ್ ಅಂಕೋಲಾದಲ್ಲಿ ಹೇಗೆ ಏನು ಅಂತ ಗೊತ್ತಿಲ್ಲ, ನೋಡಬೇಕು. ಬನ್ನಿ ಹೋಗಿ ನೋಡೋಣ ಆಮೇಲೆ.
ಎಲ್ಲರೂ ಕೇಳ್ತಾ ಇದ್ರಿ, ನಿಮ್ಮ ಹೇರ್ಸ್ ಚೆನ್ನಾಗಿದೆ, ನೀವು ಯಾವ ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ. ಬಟ್ ನಾನು ಅಪ್ಲೈ ಮಾಡೋದು ನಿಜವಾಗ್ಲೂ ಕೋಕೋನಟ್ ಆಯಿಲು ಮತ್ತು Sometimes ಆಲ್ಮಂಡ್ ಆಯಿಲು. ಅದಕ್ಕೂ ಬಿಟ್ಟರೆ ಹರಳೆಣ್ಣೆ ಅಂತೀವಲ್ಲ, ಅದನ್ನು ಹಚ್ತೀನಿ. ಸೊ ಬೇರೆ ಥರದ ಆಯಿಲ್ಸ್ ಯಾವುದು ನಾನು ಹಚ್ಚಿ ನೋಡಲ್ಲ. ಬಟ್ ಈಗ ಏನು ನಾನು ಓಪನ್ ಮಾಡಿದ್ನಲ್ಲ ಬಾಕ್ಸು, ಅದು ಬಂದು ವಿಸೋ ಆರ್ಗ್ಯಾನಿಕ್ಸು, ನ್ಯಾಚುರಲ್ ಆಗಿ ಪ್ರಿಪೇರ್ ಮಾಡಿದ್ದಾರೆ. ಇದರಲ್ಲಿ ನೀಮು, ರೋಸ್ಮರಿ ಮತ್ತು what you call fenugreek seeds ಹಾಕಿ ಮಾಡಿರೋ ಅಂಥ ಆಯಿಲ್ ಇದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ ಆ್ಯಂಡ್ ತುಂಬ ಚೆನ್ನಾಗಿದೆ ಹೇರ್ ಗ್ರೋತಿಗೆ ಎಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಇದನ್ನು ಅಪ್ಲೈ ಮಾಡಿ ನೋಡೋಣ ಅಂತ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ನಾನು ಸ್ವಲ್ಪನೇ ಯೂಸ್ ಮಾಡಿದ್ರು ಸಹ ರಿಸಲ್ಟ್ಸ್ ಚೆನ್ನಾಗಿದೆ. I feel very good. Very good ಅನ್ನೋದಕ್ಕಿಂತ ನನಗೆ ಒಂಥರ ಗುಡ್ಡಾಗಿ ಫೀಲ್ ಆಗಿದೆ ಆಫ್ಟರ್ ಬಾತ್. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಬಟ್ ನೀವು ಇದನ್ನು ತಗೊಳ್ಳೇಬೇಕು, ನೀವು ಇದನ್ನು ತರಿಸ್ಕೊಂಡು ಟ್ರೈ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಹೇಳಿದ್ದಾರೆ. ಹಾನೆಸ್ಟ್ ರಿವ್ಯೂಸ್ ನಾನು ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡೋಣ, ಇನ್ನೂ ಸ್ವಲ್ಪ ದಿನ ಯೂಸ್ ಮಾಡಿ ಖಂಡಿತವಾಗ್ಲೂ ಆನೆಸ್ಟ್ ರಿವ್ಯೂಸ್ ಕೊಡ್ತೀನಿ. But right now I felt very good ಅಷ್ಟೇ. ಸೊ ಅದಕ್ಕೋಸ್ಕರ ಹೇಗೂ ಎಣ್ಣೆನೂ ಹಾಕಬೇಕಿತ್ತು, ಇದೇ ಎಣ್ಣೆ ಹಾಕೊಂಡಿದ್ದೀನಿ. ಏಕೆಂದರೆ ಬಲಿಕಾ ಬಕ್ರ ಬೇರೆಯವ್ರನ್ನ ಮಾಡಬಾರ್ದು, ನಾವು ಯೂಸ್ ಮಾಡಿ ಆಮೇಲೆ ನಿಮಗೆ ಹೇಳಬೇಕಲ್ಲ, ಹಾಗಾಗಿ ಅಷ್ಟೇ.
ಈಗ ಜಸ್ಟ್ ಸ್ನಾನ ಆಯಿತು ಗೈಸ್, ಬಂದಿದ್ದೀನಿ. ಇಷ್ಟು ದಿನ ನಿಜಕ್ಕೂ ದೇವ್ರ ಪೂಜೆ ಮಾಡಿಲ್ಲ. ಇವತ್ತು ಅಕ್ಷಯ ತೃತೀಯ, ಸೊ ಸ್ವಲ್ಪ ಒಳ್ಳೇದು ಮಾಡಲಿ ದೇವರು ಅಂತ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಪೂಜೆ ಮಾಡೋಣ. ನಿಮ್ಮ ಮನೆಗಳಲ್ಲೂ ಸಹ ಆ ಲಕ್ಷ್ಮಿ ಸದಾ ಕಾಲ ನೆಲೆಸಲಿ. ಹಾಗೆಯೇ ಇವತ್ತಿನ ದಿನ ತಗೊಂಡ್ರೆ ಗೋಲ್ಡ್ ಅಥವಾ ಬೆಳ್ಳಿ ತಗೊಂಡ್ರೆ it's like ತಗೋತಾನೆ ಇರ್ತೀವಿ ಅಥವಾ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ನಾನು ಏನಾದರೂ ಒಂದು ಪುಟ್ಟು ತಗೋಬೇಕು ಅಂತ ಇದ್ದೀನಿ. ಬಟ್ ಏನು ತಗೋತೀನಿ ಅನ್ನೋದು ಗೊತ್ತಿಲ್ಲ. ತಗೊಳಕ್ಕೆ ಹೋಗೋಕ್ಕಾಗುತ್ತೋ ಇಲ್ಲೋ ಅದು ಗೊತ್ತಿಲ್ಲ, because ಮನೇಲಿ ಕೆಲಸ ನಡೀತಾ ಇದೆ. But still I try my best, ತಗೋಬೇಕು ಅನ್ನೋದು ಖಂಡಿತವಾಗ್ಲೂ ಇದೆ. ಸೊ ನಾ ಏನಾದ್ರು ಒಂದು ನಿರ್ಧಾರ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನು ಮಾಡೇ ಮಾಡ್ತೀನಿ, ನೋಡೋಣ. ಸೊ ಅಷ್ಟೊಂದು ಗಟ್ಟಿಯಾಗೂ ಹೇಳೋಕ್ಕಾಗಲ್ಲ, because again situation matters ಆಗುತ್ತೆ, ಸಿಚುಯೇಷನ್ಸ್ ವಿರುದ್ಧ ಹೋಗೋಕ್ಕಾಗಲ್ಲ. ಹಾಗಾಗಿ ಹೆಂಗೆ ಹೋಗುತ್ತೋ ಹಂಗೆ ಹೋಗ್ತೀನಿ. ಬಟ್ ಸ್ಟಿಲ್ ನನ್ನ ಮನಸ್ಸಲ್ಲಿ ತುಂಬಾ ಇದೆ, ತಗೊಳ್ಳೇಬೇಕು ಇವತ್ತು ಏನಾದರೂ ಒಂದು ಅಂತ. ವಿಲ್ಸಿ ನೋಡೋಣ ಏನು ತಗೋತೀನಿ ಅಂತ. ಬನ್ನಿ ಇವಾಗ ಫಸ್ಟ್ ಹೋಗಿ ನಮ್ಮ ದೇವ್ರನ್ನ ಪೂಜೆ ಮಾಡೋಣ. ಇದಕ್ಕೂ ಮುಂಚೆ ಏನು ಮಾಡಿದೆ ಗೊತ್ತಾ, ಹೋಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದೆ. I mean ಸ್ವಲ್ಪ ದೀಪ ಬೆಳಗಿ ಮತ್ತು ಕುಂಕುಮ ಭರಣಿ ಎಲ್ಲ ಕ್ಲೀನ್ ಮಾಡಿ ಹೊಸ ಕುಂಕುಮ ಅರಿಶಿನ ಹಾಕಿ ಎಲ್ಲ ಬಂದಿದ್ದೀನಿ. ಈಗ ಹೋಗಿ ಪೂಜೆ ಮಾಡೋಣ.
ನಮ್ಮನೆ ಪುಟ್ಟು ಲಕ್ಷ್ಮಿ ಹೇಗಿದ್ದಾಳೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮನೆ ಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ನನ್ನ ಹಸ್ಬೆಂಡಿಗೆ ಒಳ್ಳೇದು ಮಾಡಲಿ, ಅವ್ನು ಯಾವಾಗಲೂ ಚೆನ್ನಾಗಿರಲಿ, ಆರೋಗ್ಯದಿಂದ ಇರಲಿ, ಅವ್ನ ಮನಸ್ಸಲ್ಲಿ ನೆಮ್ಮದಿ ಇರಲಿ, ಶಾಂತಿ ಇರಲಿ, ಆ್ಯಂಡ್ ಅವ್ನು ಮಾಡೋ ಎಲ್ಲ ಕೆಲಸನೂ ಸಕ್ಸಸ್ ಆಗಲಿ ಅಂತಲೇ ನಾನು ಪ್ರತಿ ಸಲನೂ ಕೇಳ್ಕೊಳ್ಳೋದು. ಈ ಸಲನೂ ಸಹ ನಾನು ಅದನ್ನೇ ಕೇಳ್ಕೊಂಡೆ. ಜೊತೆಗೆ ನನ್ನ ಮಗಂಗೆ ಒಳ್ಳೇದು ಮಾಡಪ್ಪ, ಅಕ್ಕ ಬಾವ ಮಕ್ಳಿಗೆ ಒಳ್ಳೇದು ಮಾಡಪ್ಪ, ಅಪ್ಪ ಅಮ್ಮ ಆ್ಯಂಡ್ ನಮ್ಮ ಅತ್ತೆ, ಇಷ್ಟು ಜನ ಜೊತೆಗೆ ಅಚ್ಚು ಅಚ್ಚು ಅಂಡ್ ಫ್ಯಾಮಿಲಿ, ಇಷ್ಟು ಜನಕ್ಕೆ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಬಂದಿದ್ದೀನಿ.
ಜೊತೆಗೆ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಅದರಲ್ಲೂ ನನ್ನನ್ನು ಇಷ್ಟಪಡೋ ಅಂಥವ್ರಿಗೆ ಡಬಲ್ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡಿದ್ದೀನಿ.
ಅಷ್ಟೆಲ್ಲ ಆದಮೇಲೆ ವಾಟರ್ ಮೆಲನ್ ತಗೊಂಡು ಮೇಲ್ ಬಂದೆ. ಹಸ್ಬೆಂಡಿಗೆ ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೆ, ಅದರಲ್ಲೇ ನಾನು ಸ್ವಲ್ಪ ತಗೊಂಡು ಬಂದೆ. ಏಕೆಂದರೆ ಅಷ್ಟೊಂದು ಜಾಸ್ತಿ ನನ್ನ ಹಸ್ಬೆಂಡ್ ತಿನ್ನಲ್ಲ, ಅದಕ್ಕೋಸ್ಕರ. ಚೆನ್ನಾಗಿತ್ತು, ಸ್ವೀಟಾಗಿತ್ತು, ತಿಂತಾ ಇದ್ದೀನಿ. ಏನು ತಿಂದರೂ ಸಮಾಧಾನನೇ ಆಗ್ತಾ ಇಲ್ಲ. ಲೈಕ್ ಮನುಷ್ಯರಿಗೆ ಯಾವಾಗ ಈ ರೀತಿ ಆಗತ್ತೆ ಅಂದರೆ ತುಂಬ ಚಿಂತೆ ಇರತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಯಾರ ಮೇಲೂ ರೇಗಾಡಬಾರ್ದು. ಸೊ ಏನೋ ಒಂದು ನಮಗ್ ನಾವು ಅದನ್ನ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋ ಸ್ಟೇಜಿಗೆ ಬಂದಾಗ ಈ ರೀತಿ ಚೆನ್ನಾಗಿ ತಿಂತೀವಿ. ಅದು ನನಗೆ ಅರ್ಥ ಆಗಿದೆ. ಸೊ ಈಗ ಕಲ್ಲಂಗಡಿ ಹಣ್ಣು ತಿಂದೆ ಅಲ್ಲ, ಮತ್ತೇನೇನೆಲ್ಲ ತಿಂತೀನಿ ಅಂತ ನೀವೇ ನೋಡಿ. ನನಗಂತೂ ಇಂಥದ್ದಿಷ್ಟ ಇಂಥದ್ದಿಷ್ಟ ಇಲ್ಲ ಅಂತ ಹೇಳೋ ಹಂಗಿಲ್ಲ. ವೆರಿ ರೇರು ನನಗಿದು ಇಷ್ಟ ಇಲ್ಲ ಅಂತ ನಾ ಹೇಳೋದು. ಇವಾಗ ಲಾಡು ತಿಂತಾ ಇದ್ದೀನಿ ಅಲ್ಲ, ನನಗೆ ತುಂಬ ಇಷ್ಟ. ನನಗೆ ಈ ಬಿಸ್ಕೆಟ್ಗಳಲ್ಲಿ ಟೈಗರ್ ಬಿಸ್ಕೆಟ್ ಇಷ್ಟ, ಅದರಲ್ಲೂ ಕ್ರೀಮ್ ಬಿಸ್ಕೆಟು, ಇಲಾಚಿದೊಂದು ಇಷ್ಟ, ಮತ್ತು ಆರೆಂಜ್ ಬಿಸ್ಕೆಟ್ ಒಂದು ಇಷ್ಟ. ಆರೆಂಜ್ಗಿಂತ ಇಲಾಚಿದೇ ಇಷ್ಟ. ನಾನು ಒಂದು ಪ್ಯಾಕ್ ಒಂದ್ಸಲ ಓಪನ್ ಮಾಡಿದ್ರೆ ಅದು ಫುಲ್ ಕಂಪ್ಲೀಟ್ ಆಗೋ ತನಕ ಬಿಡಲ್ಲ. ಆ್ಯಂಡ್ ಅದು ಕಂಪ್ಲೀಟ್ ಸಹ ನಾನು ಗಂಟಾನ್ಗಟ್ಲೆ ತಗೊಳ್ಳಲ್ಲ, ಒಂದೇ ನಿಮಿಷದಲ್ಲಿ ಒಂದು ಪ್ಯಾಕ್ ಬಿಸ್ಕೆಟ್ ತಿಂದ್ಬಿಟ್ಟು ಕೂತಿರ್ತೀನಿ. ನಿಮಗೆಲ್ಲ ಗೊತ್ತು, ನಾನು ಜ್ಯುವೆಲ್ರಿ ತಗೋಬೇಕು ಅಂದರೆ ಹೊರಗಡೆ ಹೋಗಬೇಕು, ಬಟ್ ಇಲ್ಲಿ ಕೆಲಸ ನಡೀತಾ ಇದೆ. ಇದು ನೋಡಿದ್ರೆ ಮುಗೀತಾನೇ ಇಲ್ಲ. ಸೊ ಫೈನಲ್ ಆಗಿ ಇದು ಮುಗಿಯಲ್ಲಪ್ಪ, ಹೊರಗೆ ಹೋಗಿ ಬರೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಬನ್ನಿ ಗಾಯ್ಸ್, ಹೋಗಿ ಬರೋಣ. ಜನ ಎಷ್ಟು ಮೋಸ ಮಾಡ್ತಾರೆ ಗೊತ್ತಾ ಗೈಸ್? ಈ ಜ್ಯುವೆಲ್ಸಿಗೆ ಬಂದಿದ್ದೀನಿ ಅಲ್ಲ, ಇದೇನೋ ವೇದಾ ಜ್ಯುವೆಲರ್ಸ್ ಅಂತ ನಮ್ಮ ಅಂಕೋಲಾದಲ್ಲಿದೆ. ನಾನು ಇವತ್ತೇ ಫಸ್ಟು ಅದು ಆ ಶಾಪಿಗೆ ಹೋಗಿದ್ದು.
ಇದು ಬಂದು ಅಲಂಕಾರ್ ಜ್ಯುವೆಲ್ರೀಸ್. ಇದು ಬಂದು ಫೇಮಸ್ ನಮ್ಮ ಅಂಕೋಲಾದಲ್ಲಿ. ಯಾರು ನೋಡಿದ್ರು ಸಾಮಾನ್ಯ ಇಲ್ಲೇ ತಗೊಳ್ಳೋದು. ಈವನ್ ನಾನು ಸಹ ತರ್ಟೀನ್ ಇಯರ್ಸ್ ಇಂದ ಇದೊಂದೇ ಶಾಪಲ್ಲಿ ಗೈಸ್ ತಗೊಂಡಿರೋದು, ಹಾನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಬಟ್ ಸ್ಟಿಲ್ ಅಲ್ಲಿ ಯಾಕೆ ಹೋದೆ ಅಂದ್ರೆ ನನ್ಗಿಲ್ಲಿ ಟೂ ತ್ರೀ ಟೈಮ್ಸ್ ಬಂದಿದ್ದೆ, ನಂಗೆ ಸೆಟ್ ಆಗಿರ್ಲಿಲ್ಲ. ಹಂಗಾಗಿ ಬೇರೆ ಜ್ಯುವೆಲ್ಸ್ ಅಲ್ಲಿ ಚೆಕ್ ಮಾಡೋಣ ಅಂತ ಹೋಗಿದ್ದೆ, ಬಟ್ ಸ್ಟಿಲ್ ಸಿಗ್ಲಿಲ್ಲ. ಹಂಗಾಗಿ ಇದೇ ಜ್ಯುವೆಲ್ರೀಸಿಗೆ ಬಂದು ಶಾಪಿಂಗ್ ಸಹ ಮಾಡಿ ತಗೊಂಡು ಮನೆ ಕಡೆ ಹೊರಟಿದ್ದೀನಿ. ನಾವು ವಾಪಸ್ ಬರುವಾಗ ನನಗೆ ಈ ದೇವರು ಕಣ್ಣೆದುರು ಬಂತು, ಹಂಗಾಗಿ ಕೈ ಮುಕ್ಕೊಂಡೆ. ಕರೆಕ್ಟ್ ಟೈಮಿಗೆ ಬಂದಿದ್ದೀನಿ. ಕೆಲ್ಸದವರೆಲ್ಲ ಹೋಗಿದ್ರು, ನಮ್ಮ ಅತ್ತೆ ಒಳಗಡೆ ಕೆಲಸ ಮಾಡ್ಕೋತಾ ಇದ್ರು. ಆಮೇಲೆ ಕೆಲ್ಸದವರು ಮನೆ ಕೆಲಸ ಮಾಡೋರ್ಗೆ ಆಮೇಲೆ ಕರಿತೀನಿ ಅಂತ ಹೇಳಿದ್ರು. ಬಟ್ ಇಷ್ಟೊಂದು ಲೇಟ್ ಆಗಿದ್ರಿಂದ ಅವರು ವಾಪಸ್ ಅವ್ರನ್ನ ಕರ್ದಿಲ್ಲ. ಅವರೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ರು. ಅಷ್ಟರಲ್ಲಿ ನಾನು ಬಂದೆ ಅಲ್ಲ, ಸೊ ನಾನು ಮನೆ ಒರೆಸ್ಕೊಡ್ತೀನಿ ಅಂತ ಹೇಳಿ ಮನೆ ಒರೆಸ್ತಾ ಇದ್ದೀನಿ. ಆಮೇಲೆ ಮುಖ ತೊಳ್ಕೊಂಡು ಪೂಜೆ ಮಾಡ್ಬೇಕು.
ನಮ್ಮನೆ ಯಾವುದೇ ಹೊಸ ಒಡವೆ ತಂದರೂ ಸಹ ಅದನ್ನು ಫಸ್ಟ್ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ನಾವು ಅದನ್ನು ಹಾಕೋತೀವಿ. ಯಾಕೆ ಅಂದರೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಅಷ್ಟೇ. ಅದರಲ್ಲೂ ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ಒಂದು ಒಡವೆ ತಂದು ಮನೇಲಿ ಪೂಜೆ ಮಾಡಿ ಹಾಕೋಬೇಕು ಅಂತ ತುಂಬ ಆಸೆಯಿಂದ ತಂದಿದ್ದೀನಿ. ಹಾಗಾಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಹಾಕೋತಾ ಇದ್ದೀನಿ ಅಷ್ಟೇ. ಈ ರೀತಿ ಮಾಡಿದ್ರೆ ಆ ದೇವರು ಇನ್ನೂ ಜಾಸ್ತಿ ಆಶೀರ್ವಾದ ಮಾಡ್ತಾನೇನೋ ಅನ್ನೋ ನಂಬಿಕೆ ಕೂಡ ಇದೆ.
ಸೊ ಅಕ್ಷಯ ತೃತೀಯ ದಿನ ನಾನು ನಮ್ಮ ದೇವರಿಗೆ ಎರಡು ಸಲ ಪೂಜೆ ಮಾಡ್ದಂಗೆ ಆಯಿತು. ಆ್ಯಕ್ಚುಲಿ ನಾನು ಮಾಡೋದು ಒಂದೇ ಸಲ ಪೂಜೆ, ಅದು ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಆ್ಯಂಡ್ ಮೋರ್ ಓವರ್ ಈ ಸಲ ನಾನು ಬಂದಾಗ್ಲಿಂದನೂ ಪೂಜೆನೇ ಮಾಡಿರಲಿಲ್ಲ, ದೇವ್ರ ಮನೆನೂ ಕ್ಲೀನ್ ಮಾಡಿರಲಿಲ್ಲ. ಇವತ್ತಿನ ದಿನನೇ ಕ್ಲೀನ್ ಮಾಡಿ ಪೂಜೆ ಮಾಡಿರೋದು, ಅದು ಎರಡೆರಡು ಸಲ. ಸೊ ಪೂಜೆ ಎಲ್ಲ ಆಯ್ತಲ್ಲ, ಆಮೇಲೆ ಕಾಫಿ ಕುಡಿಯೋಣ ಅಂತ ಬಂದೆ. ಸೊ ಕಾಫಿನ ಕುಡಿತಾ ಇದ್ದೀನಿ ಫುಲ್ ಆರಾಮಾಗಿ ಸೋಫಾ ಮೇಲೆ ಕುತ್ಕೊಂಡು. ಆಮೇಲೆ ನಿಮ್ಗೆ ಹೇಳ್ನೇ ಇಲ್ಲ, ಬರ್ತಾ ಗೋಬಿ ತಗೊಂಡ್ ಬಂದೆ. ಯಾಕೆ ಅಂದ್ರೆ ತಿನ್ಬೇಕು ಅನ್ನಿಸ್ತು. ನನ್ನ ಮಗ ಅಮ್ಮಮ್ಮ ಮನೆಯಲ್ಲಿ ದಿನ ಗೋಬಿ ತಿಂತಾ ಇದ್ದಾನಂತೆ, ಹಂಗಾಗಿ ನಾನು ತಂದು ತಿನ್ನೋಣ ಅಂದ್ಬಿಟ್ಟೇನೋ ತಂದೆ. ಮಧ್ಯ ಕೆಲಸ ಇತ್ತು ಅಲ್ವಾ, ಸೊ ಬಿಸಿ ಬಿಸಿ ತಿನ್ನಕ್ಕಾಗ್ಲಿಲ್ಲ. ಮತ್ತೆ ನೀವಿಲ್ಲಿ ಕಮೆಂಟಲ್ಲಿ ಕೇಳ್ಬೋದು ನಿಮ್ಮ ಅತ್ತೆಗೂ ತಂದಿದ್ದೀರಾ ಅಂತ. ನಮ್ಮ ಅತ್ತೆ ಯಾವುದೇ ರೀತಿ ಜಂಕ್ ಫುಡ್ಡು ತಿನ್ನಲ್ಲ.
ಇಷ್ಟಪಟ್ಟು ತಗೊಬಂದೆ, ಬಟ್ ತಿನ್ನೋಕ್ಕಾಗಲಿಲ್ಲ. Because ನಾನು ಕೆಲಸ ಎಲ್ಲ ಮಾಡಿ ತಿನ್ನೋ ಅಷ್ಟರಲ್ಲಿ ತಣ್ಣಗಾಗ್ಬಿಟ್ಟಿತ್ತು. ಸೊ ನಂಗೆ ಅದು ಸೇರಲಿಲ್ಲ. ಸ್ವಲ್ಪ ತಿಂದ್ಬಿಟ್ಟು ಸ್ವಲ್ಪ ಬಿಸಾಕಿದೆ. ಈ ರಿಂಗ್ ಬಂದು ನಾನು ಲಿಟಲ್ ಫಿಂಗರಿಗೆ ತೊಗೊಂಡೆ, ಯಾಕೆಂದರೆ ಎಲ್ಲ ಫಿಂಗರಲ್ಲೂ ರಿಂಗ್ ಇದೆ.
ಇನ್ನು ಎರಡು ಫಿಂಗರಲ್ಲಿ ಇದೊಂದು ಖಾಲಿ ಆಗ್ತಾ ಖಾಲಿ ಕಾಣ್ತಾ ಇದೆ ಅಲ್ಲ, ಸೊ ಈ ಫಿಂಗರ್ದು ದೊಡ್ಡ ರಿಂಗ್ ಇದೆ ಆ್ಯಕ್ಚುಲಿ. ಅದು ಸದ್ಯಕ್ಕಿಲ್ಲ ನನ್ನ ಕಡೆ, ಹಾಗಾಗಿ ಅದು ಬರುತ್ತೆ, ಎಲ್ಲೂ ಹೋಗಲ್ಲ. ಸೊ ಮತ್ತೆ ದೊಡ್ಡ ದೊಡ್ಡದು ಜಾಸ್ತಿ ಆದ್ರೂ ಕಷ್ಟ, ಹಾಕ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸದ್ಯಕ್ಕೊಂದಿರಲಿ ನೋಡೋಣ, ಹೇಗೂ ತಗೊಳ್ಳೇಬೇಕು ಅಂದ್ಬಿಟ್ಟು ಇದು ತೊಗೊಂಡು ಬಂದಿದ್ದೀನಿ. ಸೊ ಬನ್ನಿ ಈಗ ಹೇಗಾಗತ್ತೆ, ಹೇಗೆ ಕಾಣತ್ತೆ ಅಂತ ನೋಡೋಣ. ಹ್ಞೂ ಚೆನ್ನಾಗಿದೆ, ಬಟ್ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಯಾಕೆ ಅಂದರೆ ನನಗೆ ನಾನು ಅಂದ್ಕೊಂಡಿದ್ದ ಲೆವೆಲಲ್ಲಿ ಸಿಗಲಿಲ್ಲ, ಬಟ್ ಸ್ಟಿಲ್ ಈ ಸೈಜಲ್ಲಿ ಇದು ಸಿಕ್ಕಿದ್ದೇ ಹೆಚ್ಚಾಯಿತು. ಮಾಡೋಕ್ಕೆ ಹಾಕಬೇಕು ಅಂತ ತುಂಬ ಸಲ ಅಂದ್ಕೊಂಡೆ, ಬಟ್ ಯಾಕೋ ಮನಸ್ಸಾಗ್ತಾ ಇರಲಿಲ್ಲ. ತಗೋಬೇಕೋ ಬೇಡವೋ ಅಂತ ಮನಸ್ಸಿರ್ತಿತ್ತು, ಡೈಲಮಾ ಇರ್ತಾ ಇತ್ತು, ಇವು ಬೇಕಾ ಅನ್ನಿಸ್ತಾ ಇತ್ತು. ಬಟ್ ಅಟ್ ಎನಿ ಕಾಸ್ಟ್ ನಾನೇ ಅರ್ನ್ ಮಾಡೋಂಗಾಗಿದ್ದೀನಿ, ಇವಾಗ ತಗೊಂಡಿಲ್ಲ ಅಂದರೆ ಹೇಗೆ ಅಂದ್ಬಿಟ್ಟು ತಗೊಂಡೆ. ಬಟ್ ನಾನು ಆಲ್ಮೋಸ್ಟ್ ನಾನು ತಗೊಂಡೇ ತಗೋತೀನಿ ಅಕ್ಷಯ ತೃತೀಯಾಗೆ ಪ್ರತಿ ವರ್ಷನೂ. ಚಿಕ್ಕದು ದೊಡ್ಡದು ಅಂತ ಇಲ್ಲ, ಯಾವುದೋ ಒಂದು ಒಟ್ಟ ಒಂದು ಜ್ಯುವೆಲ್ರಿ ನಾನು ತೊಗೊತೀನಿ. ಸೊ ಈ ವರ್ಷ ಇದನ್ನು ತಗೊಂಡಿದ್ದೀನಿ. ಚಿನ್ನದ ರೇಟು ಗಗನಕ್ಕೇರಿದೆ ಗಾಯ್ಸ್. ಮುಂಚೆ ಎಲ್ಲ ಎಷ್ಟು ತಗೋತಾ ಇದ್ದೆ ಅಂದರೆ ನಿಜ ನನಗೆ ಉಫ್ ಮೈ ಗಾಡ್, ಆ ಕಾಲ ಅನ್ನಿಸ್ತಾ ಇದೆ ಈಗ. ಇನ್ನು ಮುಂದೆ ನನ್ನ ಕೈಲಿ ತಗೊಳಕ್ಕಾಗುತ್ತೋ ಇಲ್ಲೋ ಅಂತಲೂ ಅನ್ನಿಸ್ತಾ ಇದೆ. It's heavy guys, heavy. ಅವಾಗೆಲ್ಲ ನಾನು ಬಳೆ ತೊಗೊಳ್ಳೋದು ಅಂದರೆ ನಂಗೆ ಲೆಕ್ಕನೇ ಇಲ್ಲ, ಹೋಗೋಗಿ ಬಳೆಗಳು ತೊಗೊಂಡು ಬರ್ತಾ ಇದ್ದೆ ಆಯಿತಾ. ಸೊ ಇವಾಗ ಜಸ್ಟ್ ಹೀಗೆ ಅಲ್ಲಿ ಹೋದಾಗ ಯಾರೋ ತಗೋತಾ ಇದ್ರು ಬಳೆ, ಒಂದೇ ಜೊತೆ ಬಳೆ ಫಾರ್ಟಿ ಗ್ರಾಮ್ಸು, ಅದಕ್ಕೆ ಮೂರುವರೆ ಲಕ್ಷ, ಮೂರು ಲಕ್ಷದ ನಲ್ವತ್ತು ಸಾವಿರನೋ ಮೂವತ್ತು ಸಾವಿರನೋ ಏನೋ ಹೇಳಿದ್ರು. ಓಫ್, ಜಸ್ಟ್ ಫಾರ್ಟಿ ಗ್ರಾಮ್ಸಿಗೆ ಮೂರು ಕಾಲು ಮೂರುವರೆ ಲಕ್ಷ ಅಂದರೆ just imagine guys, just forty ಗ್ರಾಮ್ಸಿಗೆ. ನನ್ನ ಹತ್ರ ಎಷ್ಟು ಬಳೆ ಇದೆ ಗೊತ್ತಾ, ಮೈ ಗಾಡ್. ನಿಜಕ್ಕೂ ಚಿನ್ನದ ರೇಟ್ ಇಷ್ಟೊಂದು ಆಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಸ್ಟಿಲ್ ಹೆವಿ ಆಯಿತು. ಇಷ್ಟೊಂದು ಇರಬಾರ್ದು ಗಾಯ್ಸ್, ಆಗಬೇಕಿತ್ತು, ಇಷ್ಟೊಂದು ಆಗಬಾರ್ದು. ಸ್ಟಿಲ್ ಜನ ಮುಗಿಬೀಳ್ತಾರೆ, ಜಾಗ ಇಲ್ಲ. ನಾನು ಆ್ಯಕ್ಚುಲಿ ಒಂದು ತ್ರೀ ಫೋರ್ ಟೈಮ್ಸ್ ವಿಸಿಟ್ ಮಾಡಿದ್ದೀನಿ ಜ್ಯುವೆಲ್ರಿ ಶಾಪ್ನ. ನಾನು ಆ್ಯಕ್ಚುಲಿ ಅದೊಂದೇ ಶಾಪಲ್ಲಿ ತೊಗೊಳ್ಳೋದು. ನನಗೆ ಇಷ್ಟ ಆಗುವಂಥದ್ದು, ಕರೆಕ್ಟಾಗಿ ಸೈಜ್ ಆಗುವಂಥದ್ದು ನನಗೆ ಯಾಕೋ ಆ ಮೊಮೆಂಟಲ್ಲಿ ಇಷ್ಟ ಆಗ್ದೇ ವಾಪಸ್ ಬರ್ತಾ ಇದ್ದೆ. ಇವತ್ತು ತಗೊಳ್ಳೇಬೇಕು. ಸೊ ಆ ಅಂಗಡಿ ಬಿಟ್ಬಿಟ್ಟು ನಮ್ಮ ಅಂಕೋಲದಲ್ಲಿ ಇನ್ನೂ ಬೇರೆ ಅಂಗಡಿಗಳಿದಾವಲ್ಲ, ಅಲ್ಲಿ ಹೋಗಿ ನೋಡೋಣ ಅಂತ ಹೋಗಿದ್ದೆ ಗಾಯ್ಸ್.
ನನಗಂತೂ ಅಲ್ಲಿ ಸೂಟ್ ಆಗಲ್ಲ. ಅದಕ್ಕೂ ಮೀರಿ ಒಂದು ಅಂಗಡೀಲಿ ಏನು ಗೊತ್ತಾ ಗೈಸ್, ಯಾವುದೋ ವೇದ ಜ್ಯುವೆಲ್ಸ್ ಅಂತ ಇತ್ತು. ಅಲ್ಲಿ ಆರು ಸಾವಿರದ ಒಂಬೈನೂರ ಐವತ್ತು ಪರ್ ಗ್ರಾಮ್ ಚಿನ್ನ. ಆ್ಯಕ್ಚುಲಿ ಇವತ್ತು ಇರೋದು ಆರು ಸಾವಿರದ ಏಳ್ನೂರು ರೂಪಾಯಿ ಪರ್ ಗ್ರಾಮ್ ಚಿನ್ನ. ಜಾಯ್ ಅಲುಕಾಸಲ್ಲೇ ಆರು ಸಾವಿರದ ಏಳ್ನೂರು, ಇಲ್ಲಿ ಲೋಕಲ್ ಶಾಪಲ್ಲಿ ಆರು ಸಾವಿರದ ಒಂಬೈನೂರ ಐವತ್ತು ಹೇಳ್ತಾರೆ. ಅವ್ರು ಏನು ನಾವೇನು ಚಿನ್ನ ನೋಡಿಲ್ಲ ಅಂತ ಅಷ್ಟು ಹೇಳಿದ್ರ, ಅಥವಾ ನಾನು ಆ ಅಂಗಡಿಗೆ ಹೊಸಬ್ಳು ಅಂದ್ಬಿಟ್ಟು ಅಷ್ಟು ಹೇಳಿದ್ರ ನನಗೆ ಗೊತ್ತಿಲ್ಲ. ಬಟ್ ಅವ್ರು ಹೇಳ್ದಾಗಲೇ ಅಂದ್ಕೊಂಡೆ ಅಲ್ಲಿ ನಾನು ತಗೊಳ್ಳಲ್ಲ ಅಂತ. ಬಟ್ ಸ್ಟಿಲ್ ಹೋಗಿದ್ನಲ್ಲ ಅಂದ್ಬಿಟ್ಟು ಡಿಸೈನ್ಸ್ ನೋಡೋಣ ಅಂದ್ಬಿಟ್ಟು ತೆಗೆಸ್ದೆ. ಬಟ್ ನನಗಿಷ್ಟ ಆಗಲಿಲ್ಲ. ಎಲ್ಲ ಹಳೆ ಡಿಸೈನ್ಸು ಮತ್ತು ಏನೋ ನನಗೆ ಆ ಪ್ಯಾಟ್ರನ್ಸ್ ಇಷ್ಟ ಆಗಲಿಲ್ಲ. ಸೊ ಹಳೆ ಗಂಡನ ಪಾದವೇ ಗತಿ ಅನ್ನೋ ಥರ ವಾಪಸ್ ನಮ್ಮ ಅಂಕೋಲಾದ ಫೇಮಸ್ ಅಲಂಕಾರ್ ಜ್ಯುವೆಲರ್ಸ್ಗೆ ಹೋಗಿ ಇದನ್ನು ತಗೊಂಡು ಬಂದೆ. ನನಗೆ ಇನ್ನೆಲ್ಲೂ ಸೂಟ್ ಆಗಲ್ಲ. ಅಂಕೋಲಾದಲ್ಲಿ ತಗೋತೀನಿ ಅಂದರೆ, ಇವತ್ತಿನ ತನಕ ನಾನು ತಗೊಂಡಿದ್ದೀನಿ ಅಂದರೆ ಅದು ಅಲಂಕಾರ್ ಜ್ಯುವೆಲ್ಸಲ್ಲಿ ಮಾತ್ರ. ಏನೋ ಗೊತ್ತಿಲ್ಲ, ನಾನು ಹದಿಮೂರು ವರ್ಷದಿಂದ ಅಲ್ಲೇ ತಗೋತಾ ಇರೋದು. ಸೊ ಇದು ಇವತ್ತಿಂದು. ಪ್ರತಿ ಸಲ ನಾನು ನನ್ನ ಸೇವಿಂಗ್ಸಲ್ಲೇ ತಗೊಂಡ್ರೂ ಸಹ ಅದು ನನ್ನ ಅರ್ನಿಂಗ್ಸ್ ಆಗಿರ್ತಾ ಇರಲಿಲ್ಲ. ಏನೋ ಒಂದು ಗೋಲ್ಮಾಲ್ ಮಾಡಿರ್ತಾ ಇದ್ದೆ. ಹಸ್ಬೆಂಡ್ ಹತ್ರ ಪಿಕ್ ಪಾಕೆಟ್ ಮಾಡಿರ್ತಾ ಇದ್ದೆ, ಇಲ್ಲ ಅಂದರೆ ಹಸ್ಬೆಂಡ್ ಕೊಟ್ಟಿರೋ ದುಡ್ಡನ್ನೇ ಉಳಿಸ್ತಾ ಇದ್ದೆ, ಏನೋ ಒಂದು ಮಾಡ್ತಾ ಇದ್ದೆ. ಬಟ್ ಇದು ಮಾತ್ರ ನನ್ನ ಅರ್ನಿಂಗ್ಸಲ್ಲಿ ತಗೊಂಡಿರೋ ಅಂಥ ರಿಂಗು ಆಫ್ಟರ್ ಲಾಂಗ್ ಟೈಮ್. ಇಷ್ಟ ಆಯಿತು, ಚೆನ್ನಾಗಿದೆ ಗೈಸ್. ಬಟ್ ಆದರೂ ಇನ್ನೂ ಚೆಂದಾಗಿ ಮಾಡಿಸ್ಕೊಳ್ಬೋದಿತ್ತು ಅಂತ ಅನ್ನಿಸ್ತಾ ಇದೆ. ಸ್ಟಿಲ್ ಟೈಮಿಗೆ ಸರಿಯಾಗಿ ಯಾವುದೋ ಒಂದು ಸಿಕ್ತು ಅಂತ ಅಂದ್ಕೊಳ್ಳೋದಕ್ಕಿಂತ ಲೇಟೆಸ್ಟ್ ಡಿಸೈನಲ್ಲೇ ಒಂದು ಚೆನ್ನಾಗಿರೋದೇ ತಗೊಂಡೆ ಸಿಕ್ತು ಅಂತ ಸಮಾಧಾನನೂ ಇದೆ. ಬನ್ನಿ ಹಾಕೊಳ್ಳೋಣ ಈಗ. ಟಿಂಟಿ ಡೌನ್. ಈ ಇದು ನೋಡಿ, ಬೆರಳು ಖಾಲಿ ಕಾಣ್ತಾ ಇದೆ. ಇನ್ನೂ ತುಂಬ ರಿಂಗ್ಸ್ ಇದೆ ಗೈಸ್ ನನ್ನ ಹತ್ರ, ಬಟ್ ಯಾವುದು ಸದ್ಯಕ್ಕಿಲ್ಲ. ಏನು ಗೊತ್ತಾ, ನಾನೇ ಮಾಡಿರೋ ತಪ್ಪು ಅದು. ಆ್ಯಕ್ಚುಲಿ ಏನೋ ಮಾಡೋಕೆ ಹೋಗ್ತೀನಿ, ಏನೋ ಆಗತ್ತೆ. Sometimes ಜ್ಯುವೆಲ್ಸ್ನ ಪ್ಲೆಡ್ಜ್ ಮಾಡುವಾಗ ಅಲ್ಲಿ ಐದಾರು ಗ್ರಾಮ್ ಕಮ್ಮಿ ಬಂದರೆ ನಾ ಏನು ಮಾಡಿಬಿಡ್ತೀನಿ, ದೊಡ್ಡ ದೊಡ್ಡದು ಕೊಡೋದಿಲ್ಲ, ಚಿಕ್ಕ ಚಿಕ್ಕ ರಿಂಗ್ಸ್ ತೆಗೆದ್ಬಿಟ್ಟು ಅಲ್ಲ ಹಾಕ್ಬಿಡ್ತೀನಿ, ಸಮ ಮಾಡಿಬಿಡ್ತೀನಿ. ಸೊ ಆ ಟೈಮಲ್ಲಿ ನಾನು ತೆಗೆದ್ಬಿಟ್ಟಿದ್ದೆ, ಈಗ ಅನ್ನಿಸ್ತಾ ಇದೆ. ಬಟ್ ಸ್ಟಿಲ್ ಓಕೆ, ತುಂಬ ದಿನ ಏನಿಲ್ಲ, ಇದಕ್ಕೂ ತೊಗೊಂಡ್ರು ತೊಗೊಂಡೆ ತಲೆ ಕೆಟ್ಟರೆ, ಇಲ್ಲಾಂದರೆ ಇಲ್ಲ. ವಿಲ್ಸಿ ನೋಡೋಣ. ಬನ್ನಿ ಸದ್ಯಕ್ಕೆ ಇದನ್ನು ಹಾಕೊಳ್ಳೋಣ. For little finger.
ಚೆನ್ನಾಗಿದೆಯಾ? ಚೆನ್ನಾಗಿದೆ ಅಲ್ಲ? So this is for little finger. ಆದರೂ ನನಗೆ ಎಲ್ಲೋ ಒಂದು ಕಡೆ ಏನು ಮನಸ್ಸಿತ್ತು ಗೊತ್ತಾ, ಒಂದು ಇಯರಿಂಗ್ಸ್ ತೊಗೋಬೇಕು ಅಂತ. ಇಲ್ಲಲ್ಲ, ತನಿಷ್ಕಲ್ಲಿ ಹೋಗಿ ತೊಗೋಬೇಕು ಅಂತ. ಬಟ್ ನಮ್ಮ ಮನೆ ಕೆಲಸ ಇತ್ತು ಅಲ್ವಾ, ಹಾಗಾಗಿ ನಾನು ಹೋಗಲಿಲ್ಲ. ಇಲ್ಲ ಅಂದಿದ್ರೆ ನಾನಿವತ್ತು ಹುಬ್ಳಿಗೆ ಬಸ್ ಹತ್ಬಿಟ್ಟಿರ್ತಿದ್ದೆ. ಎಷ್ಟೋ ಅಂದ್ಕೊಂಡೆ ಹೋಗಬೇಕು ಹೋಗಬೇಕು ಅಂತ, ಬಟ್ ನಮ್ಮನೆ ಕೆಲಸ ನಡೀತಾ ಇದೆ. ಇಲ್ಲಿ ನಮ್ಮ ಅತ್ತೆ ಒಬ್ರನ್ನೇ ಬಿಟ್ಬಿಟ್ಟು ನಾನು ಹುಬ್ಳಿಗೆ ಶಾಪಿಂಗಿಗೆ ಹೋದರೆ ಚೆನ್ನಾಗಿರುತ್ತಾ ಅಂತ ಥಿಂಕ್ ಮಾಡಿಕೊಂಡು ಹೋಗಲಿಲ್ಲ ಗಾಯ್ಸ್. ಅದರ್ವೈಸ್ ಯಾವ್ದಾದ್ರು ಸಿಂಪಲ್ ಆಗಿರೋ, ಏನದು ಸ್ಟೈಲಿಶ್ ಆಗಿರೋ ಯಾವ್ದಾದ್ರು ಇಯರಿಂಗ್ಸ್ ತೊಗೋಬೇಕು ಅಂತ ಇದ್ದೆ. <laughs> ಎಲ್ಲ ಫ್ಲಾಪ್ ಆಯಿತು. ಹೋಗಲಿ ಬಿಡಿ, ಕೈಯು ಖಾಲಿ ಅನ್ನಿಸ್ತಾ ಇತ್ತು ಅಲ್ಲ. ಸೊ ಅಕ್ಷಯ ತೃತೀಯ ಮುಗೀತು. ಸೊ ನನ್ನ ಅಕ್ಷಯ ತೃತೀಯ ಹೀಗಿತ್ತು, ನಿಮ್ಮ ಅಕ್ಷಯ ತೃತೀಯ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಎಲ್ಲಿ ಏನು ಎತ್ತ ಅಂತ ನೋಡೋಣ. ಅಲ್ಲಿ ತನಕ take care, bye bye, love you all guys. And one more thing, ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೋ ಥರ ನಾನು ವೀಡಿಯೋಸ್ ಮಾಡ್ಬೋದು ಅಂತ ಅಂದ್ಕೊತೀನಿ. ಸೊ ಅಲ್ಲಿ ತನಕ ಸ್ವಲ್ಪ ಪೇಷನ್ಸಿಂದ ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ, ಆಮೇಲೆ ನೀವೇ ಲೈಕ್ ಕೊಡ್ತೀರಾ. ಏನಂತೀರಾ guys? Bye, take care, love you all, good night.